ನಿಮ್ಮದ ಹಾಡದು ಯವ್ವ, ಅದ್ರ ಹಾಡಿನ ಬಗ್ಗೆ ಅರ್ಥ ನಿಮಗ್ ಗೊತ್ತಾಗೈತೆ ಅಂತ ತಿಳ್ಕೊಂತೀನಿ, ಆದ್ರೆ ಹೇಳ್ತೀನಿ ನಿಮಗೆ. ಆ ಮದುವೆ ಆದ ಬಳಿಕ ತವ್ರ ಮನೆಯನ್ನು ಬಿಟ್ಟು ಹೋಗೋ ಮುಂದ ನಿಮಗೇನಂತಾರಿ? ಮುತ್ತು ಐದು ಮುತ್ತೈದೆ, ಮುತ್ತೈದೆ ಅಂತಾರೆ. ಒಂದೊಂದು ಮುತ್ತಿನ ಅರ್ಥ ಹೇಳ್ಕೊಂಡು ಬರ್ತಾರ ಅವ್ರು. ಒಂದೊಂದು ಮುತ್ತಿನ ಅರ್ಥ, ಒಂದೊಂದು ಮುತ್ತಿನ ಅರ್ಥ ಏನ್ ಹೇಳ್ತಾರ ಅಂತ ತಿಳ್ಕೊಂಡಂದ್ರ, ಮೊದಲನೇ ಮುತ್ತು ನಾದ ವೇದಗಳನ್ನ ಕೇಳುವ ಕಿವಿಯ ಓಲೆ ಒಂದು ಮುತ್ತು. ಈ ಕಡೆ ಲಕ್ಷ್ಯ ಕೊಡ್ರಿ, ಮಾತಾಡೋ ಕಡಿಮೆ ಮಾಡ್ರಿ ಸ್ವಲ್ಪ ಹಂಗ ತಾಯಿಂದ್ರ. ನಾದ ವೇದಗಳನ್ನ ಕೇಳುವ ಕಿವಿಯ ಓಲೆ ಅಂತಾರೆ. ನಿಮಗ ಮದುವೆ ಸಮಯದೊಳಗ ಎಷ್ಟು ಬಡವ್ರು ಅದಾರಂದ್ರೂ ಕೂಡ ಏನ್ ಮಾಡ್ತಾರ, ನಿಮ್ಮದ ಗಂಡನ ಮನೆಯವ್ರ ಕಡೆಯಿಂದ ಅದೇನ ಅಂತಿರಲ್ಲ, ಏನ ಮಾತಾಡ್ತಾರ ಅದನ್ನ ಕಿವಿಗೆ ಹಾಕೊಳ್ಳೋದು ಏನಂತಾರಲ್ಲ, ಆ ಏನಂತಾರ ಅವ್ರು ಕಿಲವ್ ಹಾಕೊಳ್ಳೋದು, ಆ ಬುಗುಡಿ ಅಂತಾರ, ತಾಲೂಕ್ ಏನ್ ಅಂತಾರ ನೋಡು, ಬುಗುಡಿ. ಹಾ, ಒಟ್ಟು ಗಂಡನ ಮನೆಯವ್ರು ಎಷ್ಟು ಬಡವ್ರು ಇದ್ರು ಕೂಡ ಚಿಂತಿಲ್ಲ, ಒಟ್ಟು ಹೆಣ್ಮಗಳಿಗೆ ಏನಂತ ತಿಳ್ಕೊಂಡ್ರೆ ಹೆಣ್ಮಗಳಿಗೆ ನೀವು ಇದನ್ನ ಹಾಕಬೇಕಂತ ಹೇಳ್ತಾರ ಅವ್ರು, ಇವನ್ ಹಾಕ್ಬೇಕು ಅಂತ ಹೇಳ್ತಾರ, ಬುಗುಡಿ ಅಂತಾರ ಏನಂತ. ಹಾ ಹಾ ಒಟ್ಟು ಏನೋ ಒಟ್ಟು ಒಂದೆರಡು ಮಾತುಗಳನ್ನು ಹೇಳ್ತಾರ ಅವನು. ಬಂಗಾರದ ಯಾವ ಹೋಲಿರಿ ಅವು ಅಲ್ರಿ, ಬಂಗಾರದ ಇರ್ತಾವು. ಹಾ, ಬೆಂಡೋಲೆ ಅಲ್ರಿ, ಬಂಗಾರದ ಇರ್ತಾವಿಲ್ಲವು, ಏನ್ ಕೆಬ್ಬಣದ ಇರ್ತಾವ? ನಿಮ್ಮನ್ನ ಯಾಕೆ ಕೇಳಕತ್ತೀನಂದ್ರ, ನಿಮ್ಮ ಕಿವಿ ಒಳಗ ಕಬ್ಬಿಣದ ಹಾಕ್ಸ್ಲಿಲ್ಲ, ಆ ಪ್ಲಾಸ್ಟಿಕ್ ಹಾಕ್ಸ್ಲಿಲ್ಲ, ಮತ್ತದು ವಿಶೇಷವಾಗಿ ಅವುಗಳನ್ನ ಬಂಗಾರದ ಓಲೆಗಳನ್ನ ಕಿವಿ ಒಳಗ ಹಾಕ್ರಿ ಅಂತ ತಿಳ್ಕೊಂಡು ಹೇಳ್ತಾರ. ಅವಕ್ಕ ಬುಗುಡಿ ಕಡ್ಡಿ ಅಂತ ಹೇಳ್ತಾರೆ. ಹಿಂಗ್ ಹಾಕ್ತಾರ, ಮುಟ್ಟಿಸ್ತಾರ, ಹಾಕ್ಲಿಲ್ಲ ಅಂದ್ರೆ ಬುಗುಡಿ ಕಡ್ಡಿ ಹೇಳ್ತಾರ ನಿಮ್ಮನ್ನ. ಯಾಕ್ರಿ ನಿಮ್ಮನ್ನ ನಾ ಕೇಳ್ತೀನಿ, ಮತ್ತ ಬಂಗಾರದ ಬಿಟ್ಟು ಕಬ್ಬಿಣದ ಹಾಕೋಬೇಕಾಗಿತ್ತಲ್ಲ, ನಡೀತಿತ್ತಲ್ಲ, ಯಾಕ್ರಿ ಯಾಕೆ ಹಾಕೊಳ್ಳಿಲ್ಲ? ನಿಮ್ಗೆ ಲಕ್ಷ್ಯ ಕೊಡ್ರಿ. ಏನಂತ ತಿಳ್ಕೊಂಡಂದ್ರ ತಾಯಿಂದ್ರ, ನಿಮಗ ಕಿವಿ ಒಳಗ ಸದಾವಕಾಲ ನೀನು ಗಂಡನ ಮನಿ ಒಳಗ ಹೋದಾಗ ಗಂಡನ ಮನೆಯಲ್ಲಿ ಏನೋ ಒಂದು ಮಾತುಗಳು ಹೋಗ್ಬೋದು, ಬರ್ಬೋದು, ಯಾರೋ ನಿಮ್ಮ ಮನಿತನವನ್ನು ನೋಡಿ ಎಲ್ಲದ ಸಲ್ಲದ ಮಾತುಗಳನ್ನ ಹೇಳಬಹುದು. ಆದ್ರ ನೀನು ಗಂಡನ ಮನಿ ಒಳಗ ಹೋದಾಗ ನಿನ್ನ ಕಿವಿ ಒಳಗ ಬಂಗಾರದಂತ ಮಾತುಗಳನ್ನ ಕೇಳಬೇಕ ವಿನಃ ಬದಲಿ ಮಾತು ಕೇಳಬೇಡ ಎನ್ನುವುದಕ್ಕಾಗಿ ಬಂಗಾರದ ಓಲೆಗಳು. ಹೌದ್ರೆ? ಬೇರೆ ಮಾತು ಕೇಳಬೇಡ, ಬೇರೆ ಮಾತು ಕೇಳಿದ್ರೆ ಏನಕ್ಕತಿ? ಕಬ್ಬಿಣದ ಮಾತದ್ದಂಗ ಅವು ಅವೆಲ್ಲ. ಅದಕ್ಕ ನಿಮ್ಮ ಕಿವಿ ಒಳಗ ಒಂದು ಇರುವಂತ ಮನೆಯನ್ನ ಎರಡು ಮಾಡ್ಲಿಕ್ಕೆ ಹೋಗ್ಬೇಡ, ಬಂಗಾರದಂತ ಮಾತುಗಳನ್ನ ಕೇಳು ಎನ್ನುವುದಕ್ಕಾಗಿ ಕಿವಿ ಒಳಗ ಕಿವಿಯ ಓಲೆ, ಬಂಗಾರದ ಓಲೆಗಳು. ನಾದ ವೇದಗಳನ್ನ ಕೇಳುವ ಕಿವಿಯ ಓಲೆ ಅಂತ ಕರೀತಾರೆ. ಇನ್ನ ಕಾಲೊಳಗ ಕಾಲುಂಗುರ ಒಂದು ಮುತ್ತು ಹೇಳ್ತಾರ. ಮದುವೆಯ ಸಮಯದೊಳಗ ನಿಮಗ ನಿಮ್ಮ ಸ್ವಾದರ ಮಾವನ ಅದನ್ನ ಮುಟ್ಟಿಸ್ಕೊಡ್ತಾನ, ಇಲ್ಲಾಂದ್ರೆ ನನ್ನ ಗಂಡ ಆದವನ್ ಏನ್ ಮಾಡ್ತಾನೆ, ಅವನಿಗ ಹಾಕ್ತಾನ. ಅದಕ್ಕೆ ಏನಂತ ತಿಳ್ಕೊಂಡಂದ್ರ ಕಾಲುಂಗುರ ನಿನಗೇನಂತ ತಿಳ್ಕೊಂಡಂದ್ರ ಗಂಡನ ಮನೆಗೆ ತವರು ಮನೆಗೆ ಹೋಗಿ ಬರ್ಲಿಕ್ಕೆ ಇರ್ತಕ್ಕಂಥ ಒಂದು ಹಕ್ಕನ್ನ ಪಡೆಯುವುದಕ್ಕಾಗಿ ಕಾಲುಂಗುರ ಒಂದು ಮುತ್ತು. ಇವ ಕಾಲುಂಗುರ ಅನ್ನುವುದು ಒಂದು ಮುತ್ತು. ನಿನ್ನ ಬದುಕು ಹಚ್ಚ ಹಸರಾಗಲಿ ಎನ್ನುವುದಕ್ಕಾಗಿ, ಸದಾಕಾಲ ನಿನ್ನ ಬದುಕು ಹಚ್ಚ ಹಸರಾಗಲಿ ಎನ್ನುವುದಕ್ಕಾಗಿ ಹಸಿರು ಬಳೆ ಎನ್ನುವುದು ಒಂದು ಮುತ್ತು, ಹಸಿರು ಬಳೆ. ಮತ್ತ ಮೂಗಿನಲ್ಲಿ ಒಂದು ಮೂಗುತಿ ಹಾಕ್ತಾರೆ, ಮೂಗುತಿ ಸದಾವಕಾಲ. ಯಾಕೆ ಹೇಳತ್ತಾನ ಮೂಗಿನೊಳಗ ಮೂಗುತಿ ಅಂತ ತಿಳ್ಕೊಂಡು ಶರಣರ ನೆನಪಿರ್ಲಿ. ಈ ಜನ ಏನೇನೋ ಮಾಡಾಕತ್ತೈತಿ ಈಗತ್ತೆಲ್ಲ, ಹಿಂದಿನ ಪರಂಪರೆಯನ್ನ ನಮ್ಗೆ ಕಳ್ಕೊಂಡು ಬರಾಕತ್ತೀವಿ, ನಾವು ಬಿಡಾಕತ್ತೀವಿ. ನೆನಪಿರ್ಲಿ, ನಮ್ಮ ಮಕ್ಕಳಿಗೆ ಅವು ಪರಂಪರೆಗಳು ಯಾಕೆ ಹಾಕಿದ್ರು ಅಂತ ತಿಳ್ಕೊಂಡಂದ್ರೆ ನಮ್ಗೆ ಗೊತ್ತಿರ್ಬೇಕು. ಅವುಗಳನ್ನ ಯಾಕೆ ಹಾಕಿದ್ರಪ್ಪ ಹಿಂದಿನ ಕಾಲದೊಳಗ ಅಂತ ತಿಳ್ಕೊಂಡಂದ್ರೆ ಶರಣರ ನೆನಪಿರ್ಲಿ, ಮೂಗಿನೊಳಗಿರುವಂತ ಮೂಗುತಿ, ನಿನ್ನ ದೃಷ್ಟಿ ಸದಾವ ಕಾಲ ಮೂಗಿನ ಮೇಲೆ, ಅಂದ್ರೆ ನಿನ್ನ ದೃಷ್ಟಿ ಹಿಂಗಿರ್ಲಿ, ಮೂಗಿನ ಮೇಲೆ ಇರ್ಲಿ ಎನ್ನುವುದಕ್ಕಾಗಿ ಮೂಗುತಿ ಎನ್ನುವುದು ಒಂದು ಮುತ್ತು, ಮುತ್ತಾತ. ಅದನ್ನು ಬಿಡ್ತೈತೆ ಮಂದಿ ಶರಣರ ಸುಳ್ಳೆಲ್ಲ. ಮೊನ್ನೆ ನಾನು ಆ ಇದಕ್ಕೆ ಹೋಗಿದ್ದೇನ್ರಿ, ಗದಗ ಕಾರ್ಯಕ್ರಮಕ್ಕೆ ಹೋಗಿದಾಗ ಅಲ್ಲಿ ಒಂದು ಮಠಕ್ಕೆ ಬಂದ್ರು, ಮಂದೆಲ್ಲ ಬರತ್ತಿದ್ರು. ಬಂದಾಗ ನಾನು ಅಲ್ಲಿ ಕುತ್ಕೊಂಡಿದ್ದ ಕಾರ್ಯಕ್ರಮ ಮುಗಿಸ್ಕೊಂಡು ಹಿಂಗ್ ಕೂತಾಗ ಆ ಒಬ್ಬ ಹೆಣ್ಮಗಳು ಮೂಗಿನ್ಯಾಗ ಹಿಂಗ್ ಗಂಟೆ ಹಾಕೊಂಡ್ ಬಂದಿದ್ಲ, ಗಂಟಿ. ಆ ಹಾ ಮೂಗುನ್ಯಾಗ ಗಂಟೆ ಹಾಕೊಂಡ್ ಬಂದಿದ್ಲು. ನಾನು ವಿಚಾರ ಮಾಡಿದ, ಮುದೆ ಹೆಣ್ಮಗಳು ನಮಸ್ಕಾರ ಮಾಡಿ ಹೋದ್ಲು. ಹೋದ ಬಳಿಕ ನನಗ್ ಫ್ಲಾಶ್ ಆತ್, ಏನಂತ, ಅಕಸ್ಮಾತ್ ನೆಗಡಿ ಆತಂದ್ರೆ ಹೆಂಗ ಅಂದೆ. ಆ ಅದಕ್ಕ ಮೂಗಿನ ಮೇಲೆ ನಿನ್ನ ದೃಷ್ಟಿ ಸದಾವಕಾಲ ಇರಲಿ ಎನ್ನುವುದಕ್ಕಾಗಿ ಮೂಗುತಿ ಒಂದು ಅನ್ನುವುದು ಒಂದು ಮುತ್ತು. ಮತ್ತ ಇನ್ನೊಂದು ಮುತ್ತು ಏನದ ಅಂತ ತಿಳ್ಕೊಂಡ್ರೆ ಹಣಿಯ ಮೇಲೆ, ಆ ಹಣಿಯ ಮೇಲೆ ಕುಂಕುಮ ಅನ್ನುವುದು ಒಂದು ಮುತ್ತು. ಸದಾವಕಾಲ ನಿನ್ನ ಹಣಿಯ ಮೇಲೆ ಪರಪುರುಷ ನೋಡದಿರಲಿ, ನೋಡಿದ ಬಳಿಕ ನನ್ನ ಅಕ್ಕೋ ತಂಗಿಯೋ ತಾಯಿಯೋ ಅಂತ ತಿಳ್ಕೊಂಡು ಭಾವಿಸಿ ನಿನಗೆ ನಮಸ್ಕರಿಸಿ ಹೋಗುವಂತ ಭಾವನೆಗಳು ಬರಲಿ ಎನ್ನುವುದಕ್ಕಾಗಿ ಹಣೆಯ ಮೇಲೆ ಕುಂಕುಮ ಅನ್ನುವುದೊಂದು ಮುತ್ತು. ನಮಗ ಈಗ ಅದನ್ನ ಹಚ್ಕೊಳಕ ನಮಗೇನಾಗೈತೆ ಅಂತ ತಿಳ್ಕೊಂಡ ಫ್ಯಾಷನ್ಗೆ ಬಂದೈತ್ರಿ. ಹೌದ್ರೆ? ನಮ್ ನಮ್ಮ ಮಂದಿ ಏನಾಗೈತೆ ಅಂತ ತಿಳ್ಕೊಂಡು ನೆನಪಿರ್ಲಿ, ಈಗೆಲ್ಲ ಕುಂಕುಮ ಧರ್ಸ್ಕೊಳ್ಳೋದ್ ಬಿಟ್ಟೈತಿ ಮಂದಿ. ಏನ್ ಧರ್ಸ್ಕೊಂತೀರಿವ? ಹಾ ಕುಂಕುಮ ಧರ್ಸ್ಕೊಳ್ಳೋದ್ ಬಿಟ್ಟೈತಿ, ಏನ್ ಧರ್ಸ್ಕೊಂತೀರಿ ಹೇಳ್ರಿ? ಹಿಂದೊಂದು ಕಾಲಿತ್ತು, ಏನಂತ? ಕುಂಕುಮ ಸೌಭಾಗ್ಯವತಿ ಅಂತಿದ್ರು. ಈಗ ಏನ್ ಅನ್ಬೇಕು ನಾವು? ಹಾ ಈಗ ಏನ್ ಅನ್ಬೇಕು ಹೇಳು? ಇಷ್ಟು ಅನಾಹುತ ಆಗ್ತೈತಿಲ್ಲ. ಕೊಲ್ಲಾಪುರದಿಂದ ತಿರುಪತಿಗೆ ಟ್ರೈನ್ ಹೊಂಟಿತ್ರಿ, ಎಕ್ಸ್ಪ್ರೆಸ್ ಟ್ರೈನ್ ಹೊಂಟಿತ್ತಂತ. ಅದ್ರಾಗ ಇಬ್ರು ಗೆಳೆಯರು ಅವರು ತಿರುಪತಿಗೆ ಹೊಂಟಿದ್ರಂತ. ಆದ್ರ ಅವರು ಸುಮ್ಮನೆ ಕೊಡ್ತಿದ್ದಿಲ್ಲಂತ. ಅವ್ರೇನಂತ ತಿಳ್ಕೊಂಡಂದ್ರ ಎಲಿ ಹಡಿಕಿ ತಂಬಾಕು ಹಾಕೊಂತಿದ್ರಂತ. ಎಲಿ ಹಡಿಕಿ ತಂಬಾಕು ಹಾಕೊಂತಿದ್ರು. ಇಬ್ಬರು ಬಹಳಷ್ಟು ತಂಬಾಕು ಹಾಕೊಂಡಿದ್ರು. ಅದ್ರಾಗ ಒಬ್ಬ ಏನಂತ ತಿಳ್ಕೊಂಡಂದ್ರ ಆ ಎಲಿ ಹಡಿಕಿ ತಂಬಾಕು ಹಾಕೊಂಡಿದ್ನಲ್ಲ, ಹೋಗಿ ಹುಗುಳಿ ಬಂದನ್ರಿ. ಹುಗುಳಿ ಬಂದು ಮಗ್ಲು ಕೂತಂತ. ಕೂತ್ ಬಳಿಕ ಅವ ಅಂದ, ಏ ಎಲ್ಲಿ ಹುಗುಳಿ ಬಂದ್ಯೋ ಅಂದ. ಇವನು ಬಾಯಾಗ ತುಂಬಿಕೊಂಡಿದ್ದ. ಎಲ್ಲಿ ಹುಗುಳಿ ಬಂದ್ಯೋ ಅಂತ ತಿಳ್ಕೊಂಡಂದ ಬಳಿಕ ಅವ ಏನಂದ, ಅಲ್ಲಿ ಬಾಗಲ್ದಾಗ ಹೋಗು, ಒಂದು ಕೆಂಪು ಬಟನ್ ಐತೆ, ಅದನ್ನು ಹೊತ್ತು ಅದು ಬಾಯಿ ತೆರಿತದ, ಅದರಕ್ಕ ಹುಗುಳಿ ಬಾ ಅಂದ. ಹಂಗ ಅನ್ನೋದ್ರಾಗ ಇವ ಏನ್ ಮಾಡಿದ ಅಂತ ತಿಳ್ಕೊಂಡಂದ್ರ ಹಿಂಗ ಹೋದ. ಆದ್ರ ಅಲ್ಲಿ ಏನಾಗಿತ್ತು, ಬಾಗಲದಾಗ ಒಬ್ಬ ಹೆಣ್ಮಗಳು ಇಷ್ಟಗಲ ಟಿಕ್ಳು ಹಚ್ಕೊಂಡು ನಿರಿ ನಿದ್ದಿ ಮಾಡಾಕತ್ತಿದ್ರ. ಇಷ್ಟಗಲ ಟಿಕ್ಳು ಹಚ್ಕೊಂಡು ನಿದ್ದಿ ಮಾಡಾಕತ್ತಿತ್ತು. ಅವ ಅಂದ, ಇದ ಬಟನ್ ಇರ್ಬೇಕಂತ ತಿಳ್ಕೊಂಡು ನಿಂಗೆ ಗೊತ್ತಿದ, ಅದು ನಿದ್ದಿಗಣ ಬಾಯಿ ತೆರಿತೆ, ಆ ಮುದುಕಿ ಬಾಯಕ್ಕ ಹುಗುಳಿ ಬಂದ. ಆ ಎಷ್ಟ್ ಅನಾಹುತ ಆಗ್ತೈತಲ್ಲ. ಹ್ಮ್ ಕುಂಕುಮ ಅನ್ನುವುದು ಒಂದು ಮುತ್ತು. ಯಾಕಂದ್ರೆ ಈ ಕುಂಕುಮವನ್ನು ಯಾಕೆ ಧರಿಸ್ಕೊಳ್ಬೇಕು ಅಂತ ತಿಳ್ಕೊಂಡಂದ್ರ, ನಿಮ್ಮ ನಿಮ್ಮ ಪತಿದೇವರ ಆಯುಷ್ಯ ಹೆಚ್ಚಾಗ್ತದ. ನಿಮ್ಮ ನಿಮ್ಮ ಪತಿದೇವರ ಆಯುಷ್ಯ ಹೆಚ್ಚಿಗೆ ಆಗಲಿ ಎನ್ನುವುದಕ್ಕಾಗಿ ನೀವು ಕುಂಕುಮವನ್ನು ಧರಿಸಿಕೊಳ್ಳುವುದು. ಇವ ಕುಂಕುಮ ಧರಿಸ್ಕೊಳ್ಳೋದು ಅರ್ಥ ಇಷ್ಟ. ನಾವೇನ್ ಮಾಡ್ತೀವಿ, ಟಿಕ್ಳ ಹಚ್ಕೊಂತೀವಿ, ಎಲ್ಲಿ ಇದಾಕತ್ ಬಾ ಅಂತ ತಿಳ್ಕೊಂಡು ಟಿಕ್ಳ ಹಚ್ಕೊಂಡಿರ್ತೀವಿ. ಒಬ್ಬೊಬ್ಬರ ಮನೆ ಜಗ್ಗ ಕರ್ಕೊಂಡು ಹೋಗಿರ್ತಾರ, ಅವ್ ಬಕೆಟ್ಗೆ ಹಚ್ಚಿರ್ತಾವ, ಗೋಡಿಗೆ ಹಚ್ಚಿರ್ತಾರೆ. ನೋಡಬಾರ್ದು, ಅವ್ನ ಹಂಗಿರ್ತೈತಿ. ಆ ಶರಣರ ಹಾಗಲ್ಲ, ನಮ್ಮ ನಮ್ಮ ಪತಿದೇವರ ಆಯುಷ್ಯ ಹೆಚ್ಚಿಗೆ ಆಗಲಿ ಎನ್ನುವುದಕ್ಕಾಗಿ ಕುಂಕುಮ ಅನ್ನುವುದು ಒಂದು ಮುತ್ತು. ಕುಂಕುಮವನ್ನು ಧರಿಸ್ಕೊಳ್ಬೇಕು. ಇನ್ನೊಂದು ಮುತ್ತು ಏನೈತಲ್ಲ, ಮದುವೆಯ ಸಮಯದೊಳಗ ಮದುವೆಯ ಸಮಯದೊಳಗ ಗಂಡನಾಗ್ತಕ್ಕಂಥವನೇನಂತ ತಿಳ್ಕೊಂಡಂದ್ರ ಆ ಮುತ್ತನ್ನ ಕಟ್ಟತಾನೆ. ಏನಂತ ತಿಳ್ಕೊಂಡಂದ್ರ ಅದಕ್ಕೆ ತಾಳಿ ಅಂತ ಕರೀತಾರೆ, ಅದಕ್ಕೆ ಮಾಂಗಲ್ಯ ಅಂತ ಕರೀತಾರೆ. ಯಾಕ್ರಿ ಮಾಂಗಲ್ಯವನ್ನ ತಾಳಿಯನ್ನ ಕೊರಳಿಗೆ ಯಾಕೆ ಕಟ್ಟಿದ್ರು? ಕೊರಳಿಗೆ ಯಾಕೆ ಕಟ್ಟಿದ್ರು? ಯಾಕೆ ಕೈ ಕಟ್ಟಕ್ ಬರ್ತಿದ್ದಿಲ್ಲ? ಕೈ ಕಟ್ಟಬಹುದಾಗಿತ್ತಲ್ಲ, ಕಾಲಿ ಕಟ್ಟಬಹುದಾಗಿತ್ತಲ್ಲ, ಯಾಕೆ ಕಟ್ಟಿದ್ರು? ಯಾಕೆ ಅಂತ ತಿಳ್ಕೊಂಡಂದ್ರ, ನೀನು ಗಂಡನ ಮನೆಯಲ್ಲಿ ಹೋದಾಗ, ಗಂಡನ ಮನಿ ಒಳಗ ನಡೆಯುವಂತ ಸಮಯದೊಳಗ ಗಂಡ ಬೈಬೋದು, ಅತ್ತೆ ಮಾವರು ಒಂದು ಸಮಯ ಬೈಬೋದು, ಹೊಡಿಬೋದು, ಗಂಡನಾದಬಹುದು ಏನೋ ಸಮಯ ಬಂದಾಗ ಹೊಡಿಬೋದು, ಬಡಿಬೋದು. ಆದ್ರೆ ಸಂದರ್ಭ ಹಿಂಗ ಬರ್ತದಲ್ಲ, ಏನೇ ಕಷ್ಟಗಳು ಬರ್ತಾವ. ಆದ್ರೆ ಹುಟ್ಟಿದ ಮನೆಯನ್ನ ಬಿಟ್ಟು ಕೊಟ್ಟ ಮನೆಗೆ ಹೋದಾಗ ಆ ಮನೆ ಒಳಗಿರ್ತಕ್ಕಂಥವ್ರು ಎಲ್ಲರೂ ಕೂಡ ನಿನಗೆ ಹೊಸಬರಾಗಿದ್ದಾಗ, ಆ ಹೊಸಬರ ಮಧ್ಯದೊಳಗ ನಿನ್ನ ಜೀವನ ನಡೀತಕ್ಕಂಥ ಸಮಯದೊಳಗ ಏನಾದರೂ ಕಷ್ಟಗಳು ಬಂದಾಗ ಕಷ್ಟಗಳು ಬರ್ತಾವ. ಎಲ್ಲಿ ಮಟ್ಟಕ ಬರ್ತಾವ ಅಂತ ತಿಳ್ಕೊಂಡಂದ್ರ, ಕಷ್ಟಗಳನ್ನ ತಾಳು ಮಗಳೇ, ತಾಳು ಮಗಳೇ, ಎಲ್ಲಿವರೆಗೆ ತಾಳು ಅಂತ ತಿಳ್ಕೊಂಡಂದ್ರ ಕೊರಳು ತನಕ ಬರುವವರೆಗೂ ತಾಳು ಮಗಳೇ, ತಾಳು ಮಗಳೇ ಎನ್ನುವುದಕ್ಕಾಗಿ ತಾಳಿಯನ್ನ ಕೊರಳಿಗೆ ಕಟ್ಟಿದ್ರು ಅಂತ ಕರೀತಾರೆ.
ಕೊರಳಿಗೆ ಕಟ್ತಾರೆ. ಅದಕ್ಕೆ ಮುತ್ತು ಐದು ಮುತ್ತೈದೆ ಅಂತ, ಅದಕ್ಕೆ ಮುತ್ತೈದೆ ಅಂತ ನಿಮಗೆ ಎಷ್ಟು ಚಲೋ ಪದ ಕರೀತಾರಿವ. ಅದಕ್ಕೆ ನಿಮ್ಮನ್ನೆಲ್ಲರಿಗೂ ಮುತ್ತೈದೆ ಅಂತ ಕರ್ಕೊಂಡು ಬರ್ತಾರ. ನೀವು ಮುಟ್ಟಿದ್ರೆ ಸಾಕು, ಎಲ್ಲ ಶುಭ ಕಾರ್ಯಗಳು ಆಗ್ತಾವ. ಆ ನೀವು ಮುಟ್ಟಿದ್ರೆ ಸಾಕು, ನಿಮ್ಮ ಶುಭ ಕಾರ್ಯಗಳಾಗ್ತಾವ. ಅದಕ್ಕೆ ನಿಮ್ಮೆಲ್ಲರನ್ನು ಬನ್ನಿ ಅಂತ ತಿಳ್ಕೊಂಡು ಕರ್ಕೊಂಡು ಹೋಗ್ತಾರ. ಮುತ್ತೈದರು ಬರ್ರಿ ಅಂತ ತಿಳ್ಕೊಂಡು ಕರ್ಕೊಂಡು ಹೋಗ್ತಾರ ನಿಮಗೆಲ್ಲರಿಗೆ. ಅದಕ್ಕೆ ಮುತ್ತೈದಕ್ಕ ಅಷ್ಟು ಕಿಮ್ಮತ್ತದ, ಅಷ್ಟು ಯೋಗ್ಯವಾಗಿರ್ತಕ್ಕಂಥದ್ದು ಇರ್ತ. ಅದಕ್ಕ ನೀವೆಲ್ಲರೂ ಏನ್ ಇವೆಲ್ಲಗಳನ್ನ ಹೇಳ್ಯಾರಲ್ಲ ಹಿಂದಿನ ಪರಂಪರೆ ಒಳಗ ಅವ್ನು ಉಳಿಸಿ ಬಳಸ್ಕೊಂಡು ಹೋಗೋದಿರ್ತೈತೆ. ಆದ್ರೆ ನಿಮಗೂ ಬಿಟ್ಟಿದ್ದು ನಾ ಹೇಳುವಂತ ಕರ್ತವ್ಯ ನಾ ಹೇಳ್ತೀನಿ ಅಂತ ತಿಳ್ಕೊಂಡು ಹೇಳುತ್ತಾ, ಇಲ್ಲೇನಂತ ತಿಳ್ಕೊಂಡಂದ್ರ ಆ ಪಾರ್ವತಿ ಆಗಿರ್ತಕ್ಕಂಥವು ಪರಮಾತ್ಮ ಮದುವೆಯನ್ನ ಮಾಡಿಕೊಟ್ಟ ಪರ್ವತ ರಾಜ ಮದುವೆ ಆದ ಬಳಿಕ ಬಹಳ ಚೆನ್ನಾಗಿ ಮದುವೆ ಆತು. ನೀವ್ ಹೆಂಗ ಇಲ್ಲ ಮದುವೆ ಮಾಡಿದ್ರಲ್ಲ, ಇಷ್ಟು ಚೆನ್ನಾಗಿರ್ತಕ್ಕಂಥನು ಕೂಡ ಅವತ್ತಿನ ದಿನಮಾನದಲ್ಲಿ ಬಂದಿರತಕ್ಕಂಥವ್ರೆಲ್ಲರೂ ಕೂಡ ಚೆನ್ನಾಗಿ ಮದುವೆಯನ್ನ ಮಾಡಿದ್ರು, ಅಕ್ಷತೆಯನ್ನ ಹಾಕಿದ್ರು, ಎಲ್ಲರೂ ಹೋಗಿ ಪರಮಾತ್ಮನ ಪಾದಕ್ಕೆ ನಮಸ್ಕಾರ ಮಾಡಿದ್ರು. ಮಾಡಿದ ಬಳಿಕ ಬೀಳದ ಪರ್ವತರಾಜನ ಮಗಳು ಪಾರ್ವತಿಯನ್ನ ಆ ಒಂದು ಅರಮನೆಯಿಂದ ಕರೆದುಕೊಂಡು ಹೋಗುವಂಥದ್ದಿರ್ತದ. ಅದನ್ನ ನಾಳೆ ದಿವಸ ನಾವು ನೀವೆಲ್ಲರೂ ಕೂಡಿಕೊಂಡು ನಾಳೆ ದಿವಸ ನೋಡೋಣ.